ಕಮಲಾಟಿ, ಕಮಲಾಟಿ, ಕಮಲಾಟಿ.
ಲತಾ, ಏನ್ ಮಗ?
ಏನಂಟಿ, ನಿಮಗೆ ನಾನು ಹೇಳಿದ ತಗೊಂಡು ಹೇಳಿ ಅಂದ್ಬಿಟ್ಟು ಹೇಳಿದ್ದೆ ನಾನು, ಜಗಳಾಡಿ ಅಂದ್ಬಿಟ್ಟು. ಏ ನಾವೇನು ಇರಬೇಕು ಗಂಡಿನ ಮನೇಲಿ ಇರಬಾರ್ದು? ಏನು ನಿಮ್ಗೆ ಗೊತ್ತಾಯ್ತು ನಿಮಗೆ?
ಅಯ್ಯೋ ಮಗ, ಮತ್ತೆ ನೋಡ್ ಮಗ, ಮತ್ತೆ ನನ್ ಕೋಪ ತಕ್ಕಿರೋ ಮಗ, ನೀನ್ ಬೇಜಾರ್ ಮಾಡ್ಕೊಬಿಡಕನವ. ಮತ್ತೆ ಹಂಗೆಲ್ಲ ಮಾತಾಡ್ದಾಗ ನನ್ಗೆ ಹಂಗ ಅನ್ಸ್ಬೇಕು ಹೇಳು. ಮತ್ತೆ ಅದಕ್ಕೆ ನಾನು ನಿನ್ನ ಹೆಸರು ಹೇಳಿಲ್ಲ ಕಣವ, ನಿನ್ನ ಹೆಸರು ಹೇಳಿಲ್ಲ, ಹಂಗ ಅಂತಿದಂತಲ್ಲ ಅಂತ ಅಂದಿರೋದು ಅಷ್ಟೇ ನಾನು. ನಿಂಗಮ್ಮ, ತಾಯಮ್ಮ, ನೀವು ಮೂರು ಜನ ಮಾತಾಡ್ಕೊತಿದ್ರಂತಲ್ಲ ಅಂತ ಅಂದಿದ್ದು ಕಣವ, ನಿನ್ನ ಹೆಸರು ಹೇಳಿಲ್ಲ ನಾನು ನಿಜವಾಗ್ಲೂ. ಅದಕ್ಕೆ ನೀನು ನನ್ನ ತಪ್ಪು ತಿಳ್ಕೊಂಡು ಮಗ, ನಾನ್ಯಾಕೆ ನಿನ್ನ ಹೆಸರು ಹೇಳಕ್ ಹೋಗನೆ? ನಾನು ಗೊತ್ತಿಲ್ವಾ ಪಾಪ, ನೀನು ನನ್ನ ಮಗಳು, ನಂಗೆ ನಿನ್ನ ನಾನು ಸಿಗಿಸ್ಬಿಡ್ತಿದ್ದ ಮಗ. ಬವಳಿಕೆ ಬವ್ವ.
ಸಾಕು ಸುಮ್ಕಿರಂಟಿ, ನಿಮ್ಮ ನಾಟಕಗಳು ನೋಡಿ ನೋಡಿ ಸಾಕಾಗದೆ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ದೀರಿ ನೋಡಿ. ಎಲ್ಲಾರೇ ಅವ್ರ ಮನೆಯವ್ರಿಗೆ ಗೊತ್ತಾದ್ರೆ ಬಿಟ್ಟಾರ ಅಂತಾನೆ ಬಿಟ್ಟು ನನ್ನ ಹೆಸರು ಹೇಳಿದಿರ ನೀವು, ಲತಾ ಹೇಳುದು ಅಂದ್ಬಿಟ್ಟು ಈ ಥರ ಬುದ್ಧಿ ಕಲ್ತಿದ್ರ ನೀವು ಸರಿಯಾ? ಎಲ್ಲರೂ ಹೇಳ್ತಿದ್ರು ನಿಮ್ಮ ಬಗ್ಗೆ, ನಾನು ನಂಬಿತೀರ ಅಷ್ಟೇ. ನೋಡಂಟಿ, ನೀವು ಇನ್ನೊಂದ್ಸತಿ ನನ್ ಕೂತ್ ಮಾತಾಡೋದು ಬೇಡ, ಬಿಡೋದು ಬೇಡ.
ಅಲ್ಲ ಕಣ್ಲತ, ಅಷ್ಟಕ್ಕೆ ನೀನು ಅಯ್ಯೋ, ಅಷ್ಟಕ್ಕೆ ಅವ್ರು ಏನು ವಯಸ್ಸಾದವ್ರು, ಅವ್ರು ಮಾಮೂಲಿ ಅಲ್ವಾ ಇದ್ದಿದ್ದೆ. ಅವ್ರು ಬೊಗಳದಿರೋ ಗನಿ ಬೊಗಳ್ಳಿ ಬಿಡು. ಅದಕ್ಕೆಲ್ಲ ನೀನ್ ಯಾಕವ ತಲೆಗೆಡ್ಸ್ಕೊಂಡಿ ನೀನು? ಸರಿ ಬಿಡ್ಲತ, ಸುಮ್ಕಿರ್ಲತ, ಬೇಜಾರ್ ಮಾಡ್ಕೊಬೇಡ ನೀನು.
ಏನು ಬೇಜಾರು ಮಾಡ್ಕೊಳಕಿಲ್ಲ ಆಂಟಿ, ಏನು ಬೇಜಾರು ಮಾಡ್ಕೊಳಕಿಲ್ಲ. ಒಂದೇ ಗಳಿಗೆ ನನ್ನ ಮನೆಯಿಂದ ಆಚೆ ಕೊಡ್ಸಿತ್ತು ಗೊತ್ತಾರ ಮಜ್ಜಿ. ಯಾರೋ ತಗೊಂಡೋಗಿ ಹೇಳಿದಿಲ್ಲ ಅಂದ್ಬಿಟ್ಟು ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು ಅಂತ ಕುಂತಿದ್ಲು. ನಾನು ಎಲ್ಲೋಗ್ಬೇಕಾಗಿತ್ತು, ಎಲ್ಲೋಗಿ ಸಾಯ್ಬೇಕಾಗಿತ್ತು ನಾನು? ನಿಮ್ಮ ಮಾತು ಕಟ್ಕೊಂಡು, ನೀವು ಮಾತು ಕಟ್ಕೊಂಡು ನಾನು ಹೋಗಿ ಎಲ್ಲಿ ಸಾಯ್ಬೇಕಾಗಿತ್ತು, ಯಾವ ಒಳಗೆ ಬೀಳ್ಬೇಕಾಗಿತ್ತು, ಯಾವ ಬಾವಿ ಬೀಳ್ಬೇಕಾಗಿತ್ತು ಅಂತ ಗಂಡುಳ್ಳಿಗೆ ಅರ್ತಿರ್ದ. ಹೆಂಗೋ ಅಚ್ಚುಕಟ್ಟಾಗಿ ಗಂಡನ ಮನೆ ಬಾಳ್ಟ ಮಾಡೋರು ಬಾಳ್ ಮುರಿತೀರಲ್ಲ ನೀವು. ಬಾಳ್ ಮುರ್ಕರು ನೀವು, ಮನೆ ಮುರ್ಕರು ನೀವು. ಹೊಸಿನ ಯಾವಾಗ ಬುದ್ಧಿ ಕಲೀರಿ ನೀವು. ನೀವು ಈ ಥರದವ್ರು ಅಂತ ಅನ್ಕೊಳ್ತಿಲ್ಲ. ನನ್ನ ಮಗಳನಾಗೆ, ನನ್ನ ಮಗಳನಾಗೆ, ನನ್ನ ಮಗಳನಾಗೆ ಅಂದ್ಬಿಟ್ಟು ಈ ಥರ ಬುದ್ಧಿ ಕಲ್ತಿದ್ದೀರಲ್ಲ ನೀವು, ಸರಿಯಾ ನೀವು ಕಲ್ತಿರೋದು?
ಅಲಕಲೆ ಪುಣಕ್ಕಿದ್ ಇದೇನು ಹಿಂಗಂತೀಯ ನೀನು? ನಾನೇನಂದೆ? ನಾನು ಅನ್ಬಾರ್ದು ಮತ್ತೆ ಏನಂದೆ ಹೇಳು? ಇರೋದು ಹೇಳ್ದಕ್ಕಲ್ಲ, ನೀನು ಯಾಕೆ ಹೇಳಕ್ ಬಂದೆ ನನ್ ಕುಟೆ? ನೀನು ಹೇಳಿದ್ರಿಂದ ಇವತ್ತು ನಮ್ಮ ಅತ್ತೆಗೂ ನಮಗೂ ಜಗಳ ಆಯ್ತು ಗೊತ್ತಾ? ನಮ್ಮ ಮನೇನೂ ಹಾಳಾಯ್ತು. ನೀನು ಹೇಳಕ್ ಹೇಳಿದ್ನಾ? ಅದಕ್ಕೆ ಹೇಳ್ಸ್ಕೊಂಡು ನೀನು ಇಲ್ಲೇ ಹೇಳ್ಬವ್ವ ನೀನು ಅಂತ ಹೇಳಿದ್ನ ಹೇಳು. ಓ, ನಿಮ್ಗೆ ಯಾಕೆ ಇಲ್ಲಿಂದ ಅಲ್ಲಿಂದ ಇಲ್ಲ ಬುದ್ಧಿ ನೀನ್ ಕಲ್ತಿರೋದು? ನನ್ಗೇನು ಹೇಳ್ತಿದ್ದೀನಿ ನೀನು? ನೀನ್ ಯಾಕೆ ಹೇಳ್ದೆ ಅಂತ ನೀನು?
ನೀವು ಕೂಗಾಡ್ಬೇಡಿ ಆಂಟಿ, ನೀವು ಕೂಗಾಡ್ಬೇಡಿ. ನೀವು ಬೀದಿಲಿ ನಿಂತ್ಕೊಂಡು ನೀವು ಯಾಕೆ ಜನ ಸೇರ್ಸಕ, ಜನಕರು ಉಗ್ಸಕ ನಮಗೆ? ಓ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ ಬಿಡಿ ನೀವು. ಏನಂಟಿ, ಹೊಡಿತೀರಂಟಿ, ಹೊಡಿತೀರ ನಮಗೆ?
ನಾನೇ ಕೊಡೆ ನಿನ್ಗೆ, ನಾನೇ ಕೊಡೆ. ಓ, ನಮ್ಗೆ ಹುಚ್ಚ ನಿನ್ ಹೊಡೆಯಕ್ಕೆ.
ಮತ್ತೆ ಏನಂಗೆ ಜಗಳ ಆಡ್ತಾ ಇದೀರಿ ನೀವು? ಏನ್ ಹಿಂಗ್ ಬೈತಾ ಇದೀರಿ ನೀವು? ತಪ್ಪು ಮಾಡಿರೋದು ನೀವು, ತಿರ್ಗಾ ನನಗೆ ಬೈ ಕಟ್ತೀರ ನೀವು?
ಏನ್ ತಪ್ಪು ಮಾಡಿದಾನು? ನಾನೇನ್ ಮಾಡಿದಾನು? ಉಣ್ಣ ಕೇಳ್ದ ನೀನ್ ನನ್ಗೆ? ನಿಮ್ಮ ಅತ್ತೆ ಹಂಗಂತಿದ್ಲು ಹಿಂಗಂತಿದ್ಲು ಅಂತ ತಂದಾಕೋ ಬುದ್ಧಿ ಕಲ್ತಿರೋದು ನೀನು. ಯಾಕೆ ತಂದಾಕ್ತೆ ನೀನು? ಇವತ್ತು ನಮ್ಮನೆ ನಿಮ್ದು ಹಾಳಾಯ್ತು ನಿನ್ನಿಂದ, ನಮ್ಮನೆ ಹಾಳಾಯ್ತು ನಿನ್ನಿಂದ ಗೊತ್ತಾ? ಸುಮ್ಮನೆ ಮಾತಾಡ್ತಾಳೆ ಇವಳು, ಒಬ್ಳೆ ಸರಿ ಮಾತ್ಕೊಳ್ತಿರೋಳು ನಿನ್ನಿಂದ. ಇವತ್ತು ಆ ಹಬ್ಬದ ಕೆಲಸ ನಾನೇ ಮಾಡ್ತೇನೆ, ಮತ್ತೆ ಇದ್ದಾಗ ಹೊಸ ಕೆಲಸನಾರು ಮಾಡ್ಕೊಳ್ಳೋಳು. ಈಗ ಎಲ್ಲಕ್ಕೂ ನಾನೇ ಸಾಯ್ಬೇಕಾಗದೆ, ನಮ್ಮನೆ ಹಾಳಾಗದೆ ಗೊತ್ತಾ ನಿನ್ನಿಂದ. ಮತ್ತೆ ಇದ್ದಿದ್ರೆ ಮನೇಲಿ ಮಾಡ್ಕೊಳ್ಳೋದು, ನಾನು ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ರು ಮೂರು ಕಾಸು ಮಾಡ್ಕೋಬೋದಾಗಿತ್ತು. ನೀನ್ ಮಾತು ಕಟ್ಕೊಂಡು ನಾನು ಅವ್ಳ ಜಗಳ ಆಗ್ಬಿಟ್ಟು ಇವತ್ತು ಅವ್ಳು ಕರೆದ್ರು ಬರ್ತಾ ಇಲ್ಲ ಗೊತ್ತಾ ಯಾವ ಥರ ಆಗದೆ ಅಂತ.
ಅಲ್ಲುಪ್ಪಿದ್ರೆ ಆಳೊಂದ್ ಕಲ್ಲು ನಂಗೆ ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ ಬಿಡಿ. ಅಲ್ಲ, ನಾನೇನ್ ಮಾಡ್ದೆ? ನಾನು ಹೇಳಿದೆ ಅವಾಗ ಈಗ ತಾನೇ ನೀವೇ ಹಿಂಗ್ ಮಾತಾಡ್ತಾ ಇದ್ರಿ ನೀವು. ಓ ಸರಿ.
ಲೇ, ಈಗ್ಲಾರು ಹೇಳು, ಮುಂದ್ಲಿಕಾರು ಹೇಳು, ಯಾಕೆ ಹೇಳ್ಬೇಕಾಗಿತ್ತು ನಿನ್ನ ಮನೆಗೆ? ತಂದಾಕೊಳ್ಳು ನೀನು, ನನ್ನೇ ಕೇಳ್ತಾ ಇದೀ ನೀನು. ನನಗೆ ಯಾಕೆ ಕೇಳ್ತಾ ಇದೀ ಅಂತ ನೀನು ಹೇಳಿದ್ಕೆ ಹೇಳ್ದೆ ಕಲೆ ನಾನು. ನೀನು ಹೇಳಿದ್ಕೆ ನಾನು ಹೇಳಿದ್ದು. ನೀನು ಯಾಕೆ ಹೇಳ್ದೆ ನನಗೆ? ಯಾಕೆ ಹೇಳ್ದೆ ನೀನು? ಸುಮ್ಮನಿರುವೆ, ಕೇಳಿಸ್ಕೊಂಡವಳು ನೀನು, ತೆಪ್ಕಿರುವೆ ನೀನು. ಯಾವಳು ಸತ್ವಂತೆ? ಒಬ್ರು ಸುದ್ದಿ ಒಬ್ರು ಯಾವಳು ಮಾತಾಡ್ದಾನೆ ಇದ್ದಳು. ಎಲ್ಲರೂ ಮಾತಾಡ್ತಾರೆ ಹಂಗೆ ನಾವು ಮತ್ತೇನು ಮಾತಾಡ್ತಿದ್ಲು. ಕೇಳಿಸ್ಕೊಂಡು ನೀನು ನನಗೆ ಹೇಳು ಅಂತ ಹೇಳಿದ್ನ? ಸಂಬಳ ಕೊಟ್ಟಿದ್ದ ನಿನ್ನ? ಸಂಬಳ ಕೊಟ್ಟಿರ್ತಿದ್ನ ನಾನು? ನೀನು ಅಲ್ಲಿ ಏನೇನು ವಿವರಣೆ ನಡೀತದೆ ಅವೆಲ್ಲ ನನ್ಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಮ್ಮ ಮಧ್ಯದಲ್ಲಿ ಜಾಗ ತಂದ್ಬಿಟ್ಟಿದ್ದೀನಿ ನೀನು. ಇವತ್ತು ಹಬ್ಬ ಓರ್ಸ್ಕೊಂಡು ಹಬ್ಬದಲ್ಲಿ ನಮ್ಮ ಅತ್ತೆನೇ ಇಲ್ದಂಗಾಗದೆ. ನೀನೇನು ಮಾತಾಡೋದು ನೀನು ಅನ್ಕುಟೆ? ನೀನೇನು ಹೇಳೋದು ನನಗೆ? ಬಂದವಳೆ ಹೋಗು, ಮೊದಲು ಬಾಯಿ ಮುಚ್ಕೊಂಡು ಬಂದು ಇಲ್ಲಿ ನಿಂತ್ಕೊಬೇಡ ನೀನು. ಓ ನನ್ನಿಂದವಂತೆ.
ಥೂ, ನೀವು ಈ ಥರ ತನ್ಕಡಿತಿಲ್ಲ ಅಲಕನಟಿ. ಏನು ಮಾನವತೆ ಮುನ್ಸತ್ವ ಇಲ್ವಂಟಿ ನಿಮ್ಗೆ? ಈ ಥರ ಮಾತಾಡ್ತೀರ ನೀವು? ಜ್ಞಾನ ಇಲ್ವಂಟಿ ನಿಮ್ಗೆ? ಹಿಂಗೆ ಮಾತಾಡಕ್ಕೆ ನಾಚಿಕೆ ಹೊಂಟಿ ನಿಮ್ಮ ಜನ್ಮಕ್ಕೆ.
ನನಗೆ ಯಾಕೆ ಹಚ್ಕೋದದು? ಇಲ್ಲಿಂದ ಅಲ್ಲಿಂದ ಇಲ್ಗ ಸೋಳು ನೀನು ನನ್ಗೆ ಹೇಳ್ತೀಯ, ಮತ್ತೆ ನನಗೆ ಬೇಜಾರಾಕಿಲ್ವಾ? ನೀನು ಅಂದಂಗೆ ಅನ್ಸ್ಕೊಳಕ್ ನಂಗೆ ಹಣೆ ಬರ್ ಬಂದಿದ್ದದ.
ಥೂ, ನಾನು ಮಾತಾಡ್ತೀನಲ್ಲ, ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು.
ಹೋಗ ಕೆಲಸ ಮಾಡೋಕ್ ಮೊದಲು, ನೀನೇನು ಹೇಳಿಯೆ?
ಸರಿ ಆಯ್ತು, ದುಡ್ಡು ಕೊಡಂಟಿ.
ಯಾವ ದುಡ್ಡ?
ಆ ಅವತ್ತು 2000, ಅವತ್ತು 2000 ಇಸ್ಕೊಂಡ್ರಲ್ಲ ಎರಡು ಸತಿ, 4000 ದುಡ್ಡು ಅದನ್ನ ಯಾವ್ದು ಅಂತೀರಿ?
ಲೇ ಹೋಗು ಕೊಟ್ಟಾನು, ಏನು ತಿನ್ಕೋಬೇಕಿಲ್ಲ ಕತೆ. ಓಲೆ ಕೊಟ್ಟಾನು. 15ನೇ ತಾರೀಕೆ 2000 ತಿಂಗಳಾಯ್ತದೆ, 20ನೇ ತಾರೀಕೆ 2000 ತಿಂಗಳಾಯ್ತದೆ. ಎರಡು ಸತಿ ನಾನು ಇಸ್ಕೊಂಡಿರೋದು, ಒಂದೇ ಸತಿ ಇಸ್ಕೊಂಡಿಲ್ಲ 4000. ಮುಂದಾಗೆ ಬಡ್ಡಿ ಇಟ್ಕೊಂಡಿದ್ದೀಯ. 15ನೇ ತಾರೀಕು ಕೊಡ್ತೀನಿ ಹೋಗು, ತಂದು ನಿನ್ನ ಬಡ್ಡಿಯ ನಿನಗೆ ತಲುಪಿಸ್ತೀನಿ. ನಾನು ಬರ್ದ ಹೋದ್ರೆ ಯಾರ ಕೈಲಾರು ಕೊಟ್ಟು ಕಳಿಸ್ತೀನಿ, ಸರಿಯಾ? ನಾವು ಇನ್ನೊಬ್ರು ಋಣ ಕೊಟ್ಟಿಲ್ಲ, ಇನ್ನೊಬ್ರು ದುಡ್ಡು ನಾವು ಹುಟ್ಟಿಲ್ಲ, ನಮಗೇನು ಗಟ್ಟಿ ಕುಂತಿಲ್ಲ. ನಿನ್ನ ದುಡ್ಡು ಹಚ್ಕೊಂಡು ಕುತ್ಕೊಳ್ಳೋಕ್ಕೆ ತಿನ್ಕೊಂಡು ಹೋಯ್ಕಿಲ್ಲ ನಾನು. ನಿನ್ನ 4000ಕ್ಕೆ ಊರು ಬಿಟ್ಟು ಹೋಯ್ಕಿಲ್ಲ, ಹೋಗು.
ಏನಂಟಿ ಹಿಂಗೆ ದುರಂಕದಲ್ಲಿ ಮಾತಾಡಿರಲ್ಲ ನೀವು? ಅವತ್ತು ಯಾಕೆ ಬಂದಿದ್ರಿ? ಅಯ್ಯೋ, ನೀನು ನೋಡ್ರೆ ನನ್ನ ಮಗಳಂಗೆ, ನೀನು ನೋಡಿದ್ರೆ ನನ್ನ ಮಗಳಂಗೆ ಕಣವ ಅಂತ ಹೊಟ್ಟೆ ಉರಿತದೆ ಕಣವ, ಹಂಗೆ ಹಿಂಗೆ ಅನ್ಕೊಂಡು ತಂದಾಕ್ಬಿಟ್ಟು ತಮಾಷೆ ನೋಡಕ್ ಬಂದಿದ್ರೆ, ತಂದಾಕ್ಬಿಟ್ಟು ತಮಾಷೆ ನೋಡಕ್ ಬಂದಿದ್ರೆ ನೀವು ಒಂದೊಂದಿರೋ ಮಾತ್ಗಳು ಹೇಳಿದ್ರೆ ಹೆಂಗ್ ಬರ ತಗ ಬತ್ತಾಳ ಗೊತ್ತಿಲ್ಲ ಮಜ್ಜಿ. ನೀವು ಈ ಥರ ಜನ ಅಂತ ಅನ್ಕೊಂಡಿದ್ದಿಲ್ಲ ನಾನು. ನಿಜಕ್ಕೂ ನಿಮ್ಮ ಮಾತು ಕಟ್ಕೊಂಡು ನನ್ನ ಸಂಸಾರ ನಾನೇ ಹಾಳು ಮಾಡ್ಕೊತಾ ಇದೆ.
ಅಯ್ಯೋ ಅಯ್ಯೋ, ನಿನ್ನ ಸಂಸಾರ ಓಸಿಯವ ಹಾಳು ಮಾಡಿರೋದು. ಊರಲ್ಲೆಲ್ಲ ಹಂಗೆ ಅಂತಾರೆ, ಕಂಬ್ಳಿಂದವ ಏನ್ ಸಂಸಾರಗಳೆಲ್ಲ ಹಾಳಾಯ್ತು ಅಂತ. ಹೋಗೋಗು, ನನಗೆ ಬಾಳಗು. ಅಲ್ಲ, ಒಂದ್ ತಿಂಗಳು ಮಗಿನ ಹಸ್ ಮಗಿನ ಬಿಟ್ಬಿಟ್ಟು ಓಡೋಗಿದ್ದವಳು ನೀನು. ನನಗೆ ಬುದ್ಧಿ ಹೇಳ್ತಾವಳೆ, ನೀನು ಮನ್ಸತ್ವ ಇಲ್ಲ, ಮನ್ಸತ್ವ ಇಲ್ಲ, ನೀನು ಮಗಿನ ಬಿಟ್ಬಿಟ್ಟು ಹೋಯ್ತದ ಹಸ್ ಮಗಿನ. ಒಲೆಲೆ ಒಲೆ, ಮೊದಲು ನಿಮ್ಮ ತಟ್ಟೆಲ್ ಬಿದ್ದಿರೋ ಎಗಡ ಎತ್ತಕ್ ಹೋಗಿರ್ಲೆ, ಬೇರೆ ತಟ್ಟೆಲ್ ಹಣ ಹುಡ್ಕಕ್ ಬರ್ಬೇಡಿ ನೀವು.
ಏನು ಏನಂತ ಹೆಂಗೆ ಮಾತಾಡೋದು ನೀವು?
ಏನ್ ಮಾತಾಡೋನು? ಇರೋದ್ನೇ ಮಾತಾಡ್ತಾ ಇರೋದು ಕಲೆ, ಇಲ್ದೋದೇನು ಹೇಳ್ತದನ್ಲೇ.
ಅಲ್ಲ ಕನಟಿ, ನೀವು ಈ ಥರ ಮಾತುಗಳೆಲ್ಲ ಆಡ್ತೀರಿ ಅಂತ ಗೊತ್ತಿದ್ದೀರ ನನಗೆ?
ನೀನು ಹಿಂಗ್ ಮಾತಾಡ್ತೀಯ ಅಂತ ನನಗೂ ಗೊತ್ತಿದ್ದಿಲ್ಲ. ನೀನೇನ್ ಮಾತಾಡ್ತಾ ಇದೀ ನೀನು?
ನೋಡಂಟಿ, ನಂಗೆ ಅದೆಲ್ಲ ಗೊತ್ತಿಲ್ಲ. ಬೇಕಾದ್ರೆ 200 ರೂಪಾಯಿ ಇಟ್ಕೊಳ್ಳಿ, ನಂಗೆ 1800 ಕೊಡಿ ಅಷ್ಟೇ. 1800 1800 ಕೊಡಿ ನನಗೆ. 1600 ರೂಪಾಯಿ ಆಯ್ತದೆ, ಕೊಡ್ರಂಟಿ ನನಗೆ. ನನ್ಗೆ ಈಗ ಬೇಕೇ ಬೇಕು ನನಗೆ. ಈಗ ನಾನು ಹೋಯ್ಕೆ ನನಗೆ ಹಬ್ಬದ ಖರ್ಚು ಕಾಯಿಸ್ಬೇಕು.
ಈಗ ಕೂತಿದ್ದಾನ ನೀನ್ ಕೇಳ್ದ ಕೊಡಕ್ಕೆ? ತಿಂಗಳು ಬಡ್ಡಿಗೆ ಅಂತ ಇಸ್ಕೊಂಡಿರೋದು ನಾನು. 15ನೇ ತಾರೀಕೆ 200 ರೂಪಾಯಿ, 20ನೇ ತಾರೀಕು 200 ರೂಪಾಯಿ ಇಸ್ಕೊ, ಸರಿಯಾ? ನಾನು ಇಲ್ಲ ಅನ್ನಕ್ಕಿಲ್ಲ, ತಂದು ಯಾರ ಕೈಲಾರು ಕೊಟ್ಟು ಕಳಿಸ್ತೀನಿ. ಹಂಗ್ಬಿಟ್ಟು ಇದ್ದಕ್ಕಿದ್ದಂಗೆ ದುಡ್ಡು ಬೇಕು ಅಂತ ನಾನು ಹೇಳ್ತಾರನ್ನಿ. ನಾನೇ ಹಬ್ಬಕ್ಕೆ ದುಡ್ಡಿಲ್ಲ, ಬೆಣಿಗೆ ಒಂದು ಬಟ್ಟೆ ಬರೆ ತಕೊಡಕ್ಕೂ ದುಡ್ಡಿಲ್ಲ ಅಂತ ನಾನೇ ಪರ್ದ ತಕೊಂತೀನಿ. ಇವಳು ಕೊಟ್ಟನಂತೆ, ಹೋಗು. ಬಡ್ಡಿ ಇಟ್ಕೊಂಡಿದ್ಯಲ್ಲ, 15ನೇ ತಾರೀಕೆ ಬಡ್ಡಿ ಕೊಡ್ತೀನಿ ಓರೆ. ಏನೇನು ತಿನ್ಕೋ ಹೋಯ್ಕಿಲ್ಲ ಕತೆ, ಯಾವ ಋಣ ನಾನು ತಿಂದಿಲ್ಲ ಕತೆ ಇಲ್ಲಿ ಗಂಟ್ಲುವೆ.
ರಟಿ ಸುಮ್ಮನೆ ಒಳ್ಳೆ ಮಾತಲ್ಲ ಹೇಳ್ತಾವ್ನಿ. ಆಮೇಲೆ ನಮ್ಮ ಅಜ್ಜಿಗೆ ಹೋಗಿ ಹೇಳಿದ್ ಮಾತ್ರ ಅದೇ ಹೆಂಗೆ ನೀನು ಅತ್ತೆ ಮನೆ ಸೊಸೆ ಜೊತೆ ಹೆಂಗೆ ಇಸ್ಕೊಂಡ್ಬಿಟ್ಟು ಚಂದ ಗಾಳಿ ಬಿಡ್ತದೆ. ಒಳ್ಳೆ ಮಾತಲ್ಲ ಹೇಳ್ತಾನೆ, ನಾನು ದುಡ್ಡು ಕೊಡು. ಓ,
ನಡಿಲೇ ನಡಿ, ಬತ್ತೀನಿ ನಾನೇ ಬತ್ತೀನಿ ನಡ್ಲೆ, ಒಪ್ಪಿಸ್ತೀನಿ ನಡಿ. ಬಡ್ಡಿಗೆ 10 ರೂಪಾಯಿ ಬಡ್ಡಿ ಹಂಗೆ ಇಸ್ಕೊಂಡಿನಿ ಕಣಮ್ಮ, ಕೊಡ್ತೀನಿ ಕಣಮ್ಮ, ನಿನ್ ಕೈಲೇ ತಂದಿ ಅಂತೀನಿ ನಡಿ ನಡಿ ಹೇಳ್ತೀನಿ.
ಯಾಕೆ ನಮ್ಮ ಅಜ್ಜಿ ಕೈಲಿ ಯಾಕೆ ಕೊಟ್ಟಿಯ ನೀನು? ಯಾಕೆ ಕೊಟ್ಟಿಯೇ? ನಮ್ಮ ಅಜ್ಜಿ ಕೊಟ್ಟಿತ್ತ?
ಮತ್ತೆ ನೀನ್ ಯಾಕೆ ನಮ್ಮ ಅಜ್ಜಿಗೆ ಹೇಳ್ತೀನಿ ಅಂತ ಎದುರಿಸ್ತಾ ಇದೀಯ ನೀನು? ನಾನು ಯಾಕೆ ಎದುರ್ಕೊಳ್ಳೋಣ? ಕೊಡ್ತೀನಿ ನಮ್ಮ ಅಮ್ಮನ ಕೈಲೇ. ಅಮ್ಮ ಹಿಂಗೆ ಕಷ್ಟ ಆಯ್ತು ಇಸ್ಕೊಂಡಿದ್ದೆ ಕಣಮ್ಮ, ತಕಮ್ಮ ಬಡ್ಡಿ ನಿನ್ ಕೈಲೇ ತಂದು ಕೊಡ್ತೀನಿ ಕಣಮ್ಮ ಅಂದ್ಬಿಟ್ಟು ಕೊಡ್ತೀನಿ ಬಿಡು.
ಅಲ್ಲ, ನಮ್ಮ ಅಜ್ಜಿ ಕೊಟ್ಟಿತ್ತಾ? ನಮ್ಮ ಅಜ್ಜಿ ಕೈಲಿ ಕೊಡಕ್ಕೆ ಅದೇನು ಮಾತು ಕಲ್ತಿದ್ರು ಯಪ್ಪ ದೇವ್ರತ್ತು, ಇಂಥ ಜನಗಳು ಅಂತ ಗೊತ್ತಿತ್ತಿಲ್ಲ. ಬುಳ್ಳಾಟ ಆಡ್ಕೊ ಬರ್ತೀರಿ, ಏನಾದ್ರು ಇಸ್ಕೋಬೇಕಾರೆ ಕೊಡೋಗ್ಯಾನಿಲ್ಲ. ನನಗೆ ಹಬ್ಬದ ಖರ್ಚು ಕಾಸು ಬೇಕು ಕಣಂಟಿ. ನೀವು ಅದು ಏನು ಮಾಡ್ತೀರೋ ಏನೋ ನನಗೆ ಗೊತ್ತಿಲ್ಲ. ನಂಗೆ ಸಂಜೆ ಹೊತ್ತಿಗೆ ನಾನು 4000 ದುಡ್ಡು ಈ 400 ರೂಪಾಯಿ ಇಟ್ಕೊಂಡೆ, ಇನ್ನು 3600 ರೂಪಾಯಿ ದುಡ್ಡ ನಾನು ಕೊಡಿ ನೀವು ಅಷ್ಟೇ ನಾನು ಕೇಳೋದು. ನನಗೆ ಆಮೇಲಿಂದ ಬಂದು ನಾನು ಅಣ್ಣಂಗೆ ಹೇಳ್ತೀನಿ ನಾನು, ಹಿಂಗೆ ಹಿಂಗೆ ಇಸ್ಕೊಬಿಟ್ಟು ಹಿಂಗೆ ಅವತಾರ ಆಡ್ತಾಳೆ ಅಕ್ಕ ಅಂತ, ಸರಿಯಾ?
ಇದೇನು ಹಿಂಗೆ ಅಂತ ಇದೀನಿ ನೀನು? ಬಾ, ನಾಲ್ಕು ಜನಕ್ಕೆ ಒಪ್ಸೋದ ಬಾಲೆ. ಈಗ ಅವತ್ತು ನೀನು ಬಡ್ಡಿ ಇಟ್ಕೊಳ್ಳಿಲ್ಲ ಅಂದಿದ್ರೆ ಸರಿಯಾಗಿರೋದು. ಬಡ್ಡಿನೂ 200 ರೂಪಾಯಿ ಮುಂದಾಗಿ 10 ರೂಪಾಯಿ ಬಡ್ಡಿ ಹಂಗೆ ಇಟ್ಕೊಂಡಿದ್ದಾನೆ. ಇಟ್ಕೊಬಿಟ್ಟು ನೀನು ಹಿಂಗೆ ಮಾತಾಡಿದ್ರೆ ಹೆಂಗ್ಲೆ ಹಿಂಗೆ ನೀನು? ನಡ್ಲೆ ಬಲೆ, ನಾಲ್ಕು ಜನಕ್ಕೆ ಒಪ್ಸದ ಬಲೆ, ನ್ಯಾಯಕ್ಕೆ ಕೊಡೋದ ಬಲೆ, ಪಟೇಲಪ್ಪಂತಕ್ಕೆ ಹೋಗೋದ ಹೇಳ್ತಲ್ವಾ? 15 ತರ ಕೊಡ್ತೀನಿ ಅಂತ ಕೇಳಲಿಲ್ಲ. ನಡಿ ಪಟೇಲಪ್ಪಂತಕ್ಕೆ ಹೋಗಿ ನ್ಯಾಯಕ್ಕೆ ಕೊಂಡಡಿ, ಅಲ್ಲೇ ಹೇಳ್ತೀನಿ ನಾನು.
ಥೂ, ಇಂಥ ಬಂದ್ ಜನಗಳು ನಾನು ಎಲ್ಲೂ ನೋಡಿಲ್ಲ. ಅವ್ವ ಅವ್ವ, ಈ ಥರ ಜನಗಳ ಯಪ್ಪ ಭಗವಂತ.
ನೋಡಿಲ್ವಾ? ಬಿಡು ಮತ್ತೆ ಇನ್ನೇನು, ಈಗ ನೋಡ್ತಾ ಇದೆಯಲ್ಲ. ನಾನು ಅಷ್ಟೇ, ನಿನ್ನಂತವಳು ನಾನು ನೋಡೇ ಇದ್ದಿದ್ದಿಲ್ಲ. ಮಳ್ಳು ಮಳ್ಳಿರಂಗಿರೋರು ನಾನು ನಮ್ಮನೆ ಬೆಳೆದು.
ನೀವು ನೀವು ಕರೆಕ್ಟಾಗಿದ್ದೀರಿ. ಮೊದಲು ಹೋಗಿ ನಿಮ್ಮ ಸಂಸಾರ ಸರಿ ಮಾಡ್ಕೊ ಹೋಗಿ ಹೋಗಿ.
ಏ ನನ್ನ ಸಂಸಾರ ನಾನು ಸರಿ ಮಾಡ್ಕೊಳಕ್ ಗೊತ್ತು. ಓಡೆ ನೀನು, ಓಡೆ ಬಾಯಿ ಮುಚ್ಕೊಂಡು.
ಬಾಯಿ ಮುಚ್ಕೊಂಡಿಲ್ಲ ಕಣವ, ನಿನ್ನಗೆ ಊರೂರಿಗೆಲ್ಲ ಅಕ್ಕಪಕ್ಕದಲ್ಲಿರೋರಿಗೆಲ್ಲ ಚಾಡಿ ಹಾಕೊಂಡು ಕುಂತೀವಿ.
ಅಯ್ಯೋ ಸಾವಂತಿ, ನನ್ನ ಗಂಡ
ಹೊಡಿತೀನಿ ಬರ್ಲಾಗಿ ಕಿತ್ತೋಗಂಗೆ ಕಿತ್ತೋದ್ ಮುಡೆ ನಿನ್ಗೆ.
ಮುಟ್ನೆ ನೋಡ್ತೀನಿ, ಮುಟ್ನೆ ನೀನು.
ಇದ್ರ ಮುಡೆ ಲೋಪರ್ ಮುಡೆ ಗುರ್ಸಟ್ಟಿ ಇಸ್ಕೊಳ ಚೆನ್ನಾಗಿತ್ತು ಲೋಪರ್ ಮುಡೆಗೆ ಆಗ್ಲಂಗೆ ಕಣವೇ ಅಂತ ಬತ್ತಿಲ್ಲ ರಾಗ ಹೇಳ್ಕೊಂಡು.
ಏನ್ ಬುಗ್ಳ್ಕ ಹೋಯ್ತಿದ್ದಿ ನೀನು? ನಿಂತ್ಕೊಂಡೆ ನಿಂತ್ಕೊಂಡು ಮಾತಾಡ್ನೆ ನೀನು ದಕ್ಕತ್ತಾಗಿರೋ ಹೆಂಗ್ಸಾಗಿದ್ರು ನೀನು.
ಒಣೆ ಒಡೆ ಕಿತ್ತೋದ್ ಗುರ್ಸಟ್ಟಿ ನಿನ್ ಕುಟ್ ಕಿತ್ತೋದ್ ಮುಡೆ ಕುಟ್ ನಮ್ಗೆ ಮಾತಾಡಕ್ ನಾಚಿಕೆ ಕತೆ.
ಓಡೇನೆ ನೀನೇನ್ ಸತ್ವತೆ ಎಲ್ಲ ಓಡೆ ಕಂಡೇನಿ ಕತೆ ನಿನ್ನುವೆ ಒಂದೊಳೆ ಇಲ್ಲಿ ರಾಗ ಎಳೆಯಕ್ಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.